Hi friends, welcome back to my channel. ನಾನು ನಿಮ್ಮ ಸವಿತಾ. ಈ vlog ಬಂದು ಶಿವರಾತ್ರಿ ಹಬ್ಬದ ದಿವಸದಾಗಿರುತ್ತೆ. ಮನೆ ದೇವರ ಪೂಜೆ ಎರಡು ವರ್ಷಕ್ಕೊಂದ್ಸಲ ನಡೆಯುತ್ತೆ. ನಮ್ಮ ಮನೆ ದೇವ್ರು ಬಂದು ಮೂರನೇ ಲಕ್ಷ್ಮೀ ದೇವಿ ಅಂದ್ಬಿಟ್ಟು. ಈ ದೇವರಿರೋದು ಮೈಸೂರಿಂದ ಆಚೆ ಮಾರ್ಗನಹಳ್ಳಿ ಅಂದ್ಬಿಟ್ಟು ಒಂದು ಊರು. ನಮ್ಮೂರಿಂದ ಹೋಗ್ಬಿಟ್ಟು ಅಲ್ಲಿಗೆ ಮಾರ್ಗನಹಳ್ಳಿಗೆ, ಅಲ್ಲಿಂದ ಪೆಟ್ಟಿಗೆಗಳನ್ನೆಲ್ಲ ತಗೊಂಡು ಬರ್ತಾರೆ. ಇಲ್ಲಿಂದ ಹೋಗ್ಬೇಕಾದ್ರೆಲ್ಲ ಬೈಕಲ್ಲಿ ಹೋಗ್ತಾರೆ ಹುಡುಗರೆಲ್ಲರೂ. ಆ ಕಡೆಯಿಂದ ಬರುವಾಗ ಬರಿಗಾಲಲ್ಲೇ ತಗೊಂಡು ಬರಬೇಕು ಈ ಪೆಟ್ಟಿಗೆನ. ಚಪ್ಪಲಿ ಏನೂ ಬಿಡೋಂಗಿಲ್ಲ ಈ ಪೆಟ್ಟಿಗೆ ತಗೊಬರುವಾಗ. ಆ ಪೆಟ್ಟಿಗೆ ಒಳಗಡೆ ದೇವ್ರಿಗೆ ಬಳಸ್ತೀವಲ್ಲ ದೇವ್ರ ಸಾಮಗ್ರಿಗಳು, ದೇವ್ರದ್ದು ಒಡವೆಗಳು, ಸೀರೆಗಳು ಎಲ್ಲ ಇರ್ತದೆ. ನಮ್ಮೂರಿಂದ ಮಾತಾಡ್ಕೊಂಡು ಒಂದೊಂದು ಪೆಟ್ಟಿಗೆಗೆ ನಾಲ್ಕು ನಾಲ್ಕು ಜನದ ಥರ ಮಾತಾಡ್ಕೊಂಡು ಸೆಟ್ ಮಾಡ್ಕೊಂಡು ಹೋಗಿರ್ತಾರೆ. ತಗೊಂಡು ಬಂದು ಫ್ರೆಂಡ್ಸ್ ಎಲ್ಲ ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ ಮರ, ಇದೇ ಹತ್ತಿ ಮರ ಅಂತ ಅಂದ್ಬಿಟ್ಟು ಈ ಮರದ ಕೆಳಗಡೆ ಮಡಗ್ತಾರೆ. ಒಂದು ನೈಟು ಅಲ್ಲೇ ಆ ಮರದ ಹತ್ರನೇ ತಂಗಿಸ್ಬಿಟ್ಟು ಆ ಪೆಟ್ಟಿಗೆಗಳೆಲ್ಲನೂ ಬೆಳಗ್ಗೆ ಮಾರ್ನಿಂಗು ಬೆಳಗ್ಗೆ ನಂಜನಗೂಡು ಹೊಳೆ ಹತ್ರ ತಗೊಂಡು ಹೋಗ್ತಾರೆ. ಅಲ್ಲಿ ಎಲ್ಲನೂ ಹೋಮ ಮಾಡ್ತಾರೆ. ಈ ಪೆಟ್ಟಿಗೆ ಎಲ್ಲ ತಗೊಂಡು ಬಂದಮೇಲೆ ಅಲ್ಲಿಂದನೂ ಊರಿಂದ ಗೌಡ ಯಜಮಾನ್ರುಗಳು ಮತ್ತು ವೀರ ಮಕ್ಕಳು ಅಂತ ಅಂದ್ಬಿಟ್ಟು ಇಲ್ಲಿ ನೆಕ್ಸ್ಟು ಇಲ್ಲೇ ವೀಡಿಯೋದಲ್ಲಿ ಬರುತ್ತೆ ನೋಡಿ, ಅಲ್ಲಿ ಅವರು ಡ್ಯಾನ್ಸ್ ಮಾಡೋದು, ಕುಣಿಯೋದು ಎಲ್ಲ ಬರುತ್ತೆ ಅಲ್ಲಿ. ನಂಜನಗೂಡು ಹೊಳೆ ಹತ್ರನೂ ಹೋಮ ಮಾಡಿಸ್ಕೊಂಡು ಅಲ್ಲಿಂದ ಬರ್ತಾರೆ. ಬರ್ತಾ ಅಲ್ಲಿ ಮಲ್ಮೂಲೆ ಸಿಕ್ಕುತ್ತೆ, ಅಲ್ಲೂ ಹೋಮ ಮಾಡಿಸ್ಕೊಂಡು ಡೈರೆಕ್ಟ್ ನಮ್ಮೂರಿಗೆ ಬರುತ್ತೆ. ಇಲ್ಲಿದೆಯಲ್ಲ ಬಸವ, ಇದು ನಮ್ಮ ಮನೆ ದೇವ್ರ ಬಸವ ಇದು. ಪೆಟ್ಟಿಗೆಗಳು ನೋಡಿ ಹೇಗೆ ತಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಇವರೇ ವೀರದ ಮಕ್ಕಳು ಅಂತಂದ್ಬಿಟ್ಟು. ಅಲ್ಲೊಂದು ಅರಳಿಕಟ್ಟೆ ಇರ್ತದೆ, ಅಲ್ಲಿವರೆಗೆ ಅವ್ರು ಅಲ್ಲಿವರೆಗೆ ಬರೋ ಅಷ್ಟರಲ್ಲಿ ಇಲ್ಲಿ ನಮ್ಮೂರು ಹೆಂಗಸ್ರೆಲ್ಲರೂ ಪೂಜೆ ಎಲ್ಲ ತಗೊಂಡು ಆಮೇಲೆ ಮರದ ಹತ್ರ ಹೋಗ್ತೀವಿ ನಾವೆಲ್ಲರೂ. ಈಗ ಪೆಟ್ಟಿಗೆಗಳೆಲ್ಲ ನೋಡಿ ನಮ್ಮೂರಿಗೆ ಬರ್ತಾಯಿದೆ. ಈಗ ಪೆಟ್ಟಿಗೆಗಳೆಲ್ಲನೂ ಎಲ್ಲ ತಗೊಂಡು ಹೋಗ್ತಾ ಇರ್ತಾರೆ. ಹಿಂದೆಯೇ ಸತ್ತಿಗೆ ಇವು, ಮುಂದಗಡೆ ನಮ್ಮದು ಮನೆ ದೇವ್ರ ಬಸವ ಇದೆ, ಅದು ಹೋಗ್ತಾ ಇರ್ತದೆ. ಹಿಂದಗಡೆ ಅದಾದಮೇಲೆ ಪೆಟ್ಟಿಗೆಗಳು ಹೋಗ್ತಾ ಇರುತ್ತೆ. ಅದಾದಮೇಲೆ ನಮ್ಮೂರು ಹೆಂಗಸ್ರುಗಳೆಲ್ಲರೂ ಪೂಜೆ ಸಾಮಾನು ತಗೊಂಡು ಅದರಿಂದ ಹಿಂದೆಯೇ ನಾವು ಇಡೀ ಊರೆಲ್ಲ ರೌಂಡ್ ಹಾಕಬೇಕು ನಾವು. ಅಲ್ಲಿ ಬರುವಾಗ ಎಲ್ಲಿ ಚೆನ್ನಾಗಿ ಪ್ಲೇಸ್ ಚೆನ್ನಾಗಿ ಆಗುತ್ತೆ ಅಲ್ಲೆಲ್ಲ ಚೆನ್ನಾಗಿ ವೀರ ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ. ಹಳ್ಳಿಕಟ್ಟೆ ಇದೆ, ಹಳ್ಳಿಕಟ್ಟೆ ಮುಂದೆಯೇ ವೀರ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋದೆಲ್ಲ. ಇವಾಗ ಪೆಟ್ಟಿಗೆ ತೊಗೊಬಂದು ಹಳ್ಳಿಕಟ್ಟೆ ಹತ್ರ ಇಟ್ಟಿರ್ತಾರೆ. ನಾವೆಲ್ಲ ಪೂಜೆ ಸಾಮಾನೆಲ್ಲ ತಗೊಂಡೋಗಿರ್ತೀವಲ್ಲ, ಎಲ್ಲನೂ ಪೂಜೆ ಮಾಡಿಸ್ಕೊತೀವಿ. ಪೆಟ್ಟಿಗೆ ತಗೊಂಡು ಹೋಗ್ತಾರೆ, ನಾವು ಅದರ ಹಿಂದೆ ಹೋಗಬೇಕು. ಇಲ್ಲಿ ನಮ್ಮೂರು ಹೆಂಗಸರೆಲ್ಲ ಒಂದೇ ಕಡೆ ಸೇರಿರ್ತೀವಿ.
ಮಾಡಿಸಿ ಎರಡು ವರುಷ ಅಳಿಸಿ ನಗಿಸಿ ತಂದು ಮನ್ನಿಸಿ, ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ. ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣ.
ನಮ್ಮೂರಿನಲ್ಲಿ ಮೆರವಣಿಗೆ ಎಲ್ಲ ಮುಗಿದ ಮೇಲೆ ಪಕ್ಕದೂರಿನವ್ರು ಬಂದು ಪೆಟ್ಟಿಗೆ ಎಲ್ಲನೂ ತಗೊಂಡು ಹೋಗ್ತಾರೆ. ಪಕ್ಕದೂರಿನಲ್ಲಿ ನೈಟೆಲ್ಲ ಮೆರವಣಿಗೆ ಆಗುತ್ತೆ. ನಮ್ಮೂರಿಗಿಂತ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ಪಕ್ಕದೂರಿನಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನ ಇದೆ. ಅಲ್ಲಿ ಪೆಟ್ಟಿಗೆ ತಗೊಂಡು ಹೋಗ್ತಾರೆ. ದೇವಸ್ಥಾನದ ಮುಂಭಾಗ ವೀರ ಮಕ್ಕಳೆಲ್ಲ ಕುಣಿತ ಹಾಕ್ತಾರೆ. ಇದು ನಮ್ಮ ಮನೆ ದೇವ್ರ ದೇವಸ್ಥಾನ ಇದು. ಇಲ್ಲಿ ಪೆಟ್ಟಿಗೆಗಳು ತಗೊಂಡು ಬಂದಿರ್ತಾರಲ್ಲ, ಪೆಟ್ಟಿಗೆ ಒಳಗಿರೋ ಸಾಮಗ್ರಿಗಳು, ದೇವ್ರ ಸಾಮಗ್ರಿಗಳಿರ್ತಾವಲ್ಲ, ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.